ತುಂಬ ಚೆನ್ನಾಗಿದೆ movie. Acting both hero heroine ಇಬ್ಬರು ತುಂಬ ಫ್ರೆಶರ್ಸ್ ಥರ ಅಂತೂ ಇಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರತಿ ಸೀನ್ ಕೂಡ ಸಸ್ಪೆನ್ಸ್, ಲೈಕ್ ಪ್ರತಿ ಕ್ಷಣ ನಾವು ಒನ್ ಮಿನಿಟು ಮಿಸ್ ಮಾಡೋ ಥರ ಇಲ್ಲ. ತುಂಬ ಚೆನ್ನಾಗಿದೆ and it's very amazing love story. Everybody ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. ನಮಗೆ ಹೀರೋ ಹೀರೋಯಿನ್ ಲೈಕ್ ಇಬ್ಬರು ಎರಡು ಬೈಕಲ್ಲಿ ಬರ್ತಾ ಇರ್ತಾರೆ, ಅವಾಗ ಅಣುಮಲೆ ಸಾಂಗ್ ಬರುತ್ತಲ್ಲ, that is goose bump moment ಥರ ಇತ್ತು. ಅದು ತುಂಬ ಚೆನ್ನಾಗಿತ್ತು.
ಸರ್, ಫಸ್ಟ್ ಹಾಫು ಲವ್ವು. ಯಾವುದೇ ಹುಡುಗ ಲವ್ ಮಾಡಿದ್ರೆ ಆ ಹುಡುಗಿನ ಪಡಿಬೇಕು ಅಂತ ನೋಡ್ತಾನೆ ಅಲ್ವಾ? ಈಗ ಹೆಂಗೆ ಅಂದರೆ, ಯಾರು ಲವ್ ಮಾಡಿದ್ಮೇಲೆ ಪಡಿಬೇಕು ಅಂತ ನೋಡಲ್ಲ, ಬಿಟ್ಟು ಇನ್ನೊಬ್ಳು ನೋಡಬೇಕು ಅಂತ ಹೋಗ್ತಾರೆ. ಅದು ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು ಅಲ್ವಾ? ಸಾಯೋವರೆಗೂ ಆ ಹುಡುಗಿನೇ ಬೇಕು ಅಂತ ಎಷ್ಟು ಆ ಹೀರೋ ಕಷ್ಟಪಡ್ತಾನೆ ಆ ಹುಡುಗಿನ ಪಡಿಯಕ್ಕಂದ್ರೆ, ನಿಜ ಹೇಳ್ತಿದ್ದೀನಿ ಸರ್. ಅದನ್ನ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಲಾಸ್ಟ್ವರೆಗೂ ಫೈಟ್ ಮಾಡ್ತೇನೆ ಸರ್, ಎಲ್ಲನೂ ಫೇಸ್ ಮಾಡ್ತೇನೆ. ಕೊನೆಗೆ ಅವಳು ಬೇಡ ಸರ್, ಅವಳು ಚೆನ್ನಾಗಿರಲಿ ಸರ್, ಎಲ್ಲೋ ದೂರ ಹೋಗ್ಬಿಟ್ಟು ಅವಳು ಚೆನ್ನಾಗಿರಲಿ, ನನ್ನನ್ನು ಜೈಲಿಗೆ ಹಾಕ್ಬಿಡಿ ಸರ್, ನನ್ನ ಜೀವನ ಹಾಳಾದ್ರೆ ಹಾಳೋಗ್ಲಿ ಅಂತ ತ್ಯಾಗ ಮಾಡ್ತೇನೆ ಸರ್. ಅದು ಸರ್ ಪ್ಯೂರ್ ಪ್ರೀತಿ ಅಂದರೆ ಸರ್, ಅದು ಚೆನ್ನಾಗಿದೆ ಸರ್.
ಅಣ್ಣ, ಸಖತ್ತಾಗಿತ್ತು. ಒಂದೊಳ್ಳೆ ಏನು ಎಕ್ಕಾ ಮೂವಿ ಆದಮೇಲೆ 2025ರಲ್ಲಿ 6 ತಿಂಗ್ಳಿಗೆ ಮುಂಚೆ ಕನ್ನಡ ಇಂಡಸ್ಟ್ರಿ ಎಲ್ಲೋ ಹೋಗಿತ್ತು. 2025 ಅರ್ಧ ವರ್ಷ ಆದಮೇಲೆ ಎಕ್ಕಾ ಮೂವಿ ಮತ್ತು ಯಾವುದಿದು ನಮ್ಮ ರಾಜ್ ಬಿ ಶೆಟ್ಟಿ ಅವ್ರದ್ದು ಒಂದು ಮೂವಿ ಬಂತು. ಅದಾದಮೇಲೆ ಇದೊಂದು ಒಳ್ಳೆ ಮೂವಿ ಅಂತ ಅನ್ಬೋದು. ಹೀರೋಯಿನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಎಮೋಷ್ನಲ್ ಸೀನ್ಸ್ ಅಂತಲೂ ಸಖತ್ತಾಗಂತೂ ಮಾಡಿದ್ದಾರೆ. ಒಳ್ಳೆ ಹೀರೋಯಿನ್ ಬಂದಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಮತ್ತು ರಾಣಾ ಅವರು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಹೊಸಬ್ರದ್ದು ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಚೆನ್ನಾಗಿದೆ, ಸಖತ್ತಾಗಿದೆ.
ಪ್ರೇಮಿಗಳಿಗೆ ಏನು ಹೇಳ್ಬೋದು ಈ ಮೂವಿ?
ಸರ್, ಪ್ರೀತಿ ಮುಂದೆ ಯಾವುದೂ ಇಲ್ಲ ಅನ್ನೋದು ಈ ಮೂವಿಯಿಂದ ತಿಳ್ಕೊಬೋದು. ಸಖತ್ತಾಗಿದೆ ಸರ್. ಪ್ರೀತಿ ಪ್ರೇಮಿಗಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಒಂದೊಳ್ಳೆ ಬ್ಲಾಕ್ ಬಸ್ಟರ್ ಅಂತ ಹೇಳ್ಬೋದು.
ಯಾರೆಲ್ಲ ಈ ಸಿನಿಮಾ ನೋಡ್ಬೋದು?
ಸರ್, ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕುಟುಂಬ ಸಮೇತವಾಗಿ ನೋಡ್ಬೋದು, ಲವರ್ಸ್ ನೋಡ್ಬೋದು, ಮತ್ತು ಎಲ್ಲ ಎಲ್ಲ ಥರ ವರ್ಗದ ಜನದು ನೋಡ್ಬೋದು ಸರ್. ಒಳ್ಳೆ ಸಖತ್ತಾಗಿದೆ ಮೂವಿ, ಚೆನ್ನಾಗಿದೆ ಸರ್. ಸೂಪರ್ ಸೂಪರ್ ಹಿಟ್ ಆಗುತ್ತೆ.